ಧರ್ಮಗುರು ಬಸವಣ್ಣನವರನ್ನು ಮನಸ್ಸಲ್ಲಿ ಪ್ರಾರ್ಥಿಸಿ ಮತ್ತು ಇಂದಿನ ಪತ್ರಿಕಾ ಪ್ರಕಟಣೆಯಲ್ಲಿ ಭಾಗಿಯಾಗಿರುವಂಥ ಎಲ್ಲ ಪೂಜ್ಯರ ಶ್ರೀಚರಣಕ್ಕೆ ವಂದಿಸಿ ಎಲ್ಲ ಮುಖಂಡರಿಗೂ, ಜಾಮದಾರಪ್ಪ ಅವರಿಗೂ ಮತ್ತು ಎಲ್ಲರಿಗೂ, ಪತ್ರಿಕಾ ಮಾಧ್ಯಮದವರೇ ಮತ್ತು ಮೀಡಿಯಾದವರೇ, ಎಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ನಿಜಕ್ಕೂ ಈಗ ಬಸವ ಸಂಸ್ಕೃತಿ ಅಭಿಯಾನ ಈಗಾಗಲೇ ವ್ಯಾಪಕವಾಗಿ ಪ್ರಚಾರ ಆಗಿಬಿಟ್ಟಿದೆ, ಜನಮನದಲ್ಲಿ ಮೂಡಿದೆ. ಪೂಜ್ಯರು ಕೂಡ ಆ ವಿಚಾರವನ್ನು ಡೀಟೇಲ್ ಆಗಿ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದು ನನಗೆ ಒಂದೇನು ಅನ್ನಿಸ್ತಾ ಇದೆ ಅಂದರೆ, ಮತ್ತು ಅದೇ ವಿಚಾರ ಹೇಳೋಕ್ಕಿಂತಲೂ ಹಲವಾರು ವರ್ಷಗಳ ಕನಸು ಎಲ್ಲರಿಗೂ ಈಗೀಗ ಆಗಬೇಕು ಅನ್ನೋದನ್ನಿತ್ತು. ಹಲವಾರು ವರ್ಷಗಳ ಕನಸು ಇಂದು ನನಸಾಗಿದೆ ಅಂದಾಗ ನಮಗೆ ಬಹಳ ಖುಷಿ, ಬಹಳ ಸಂತೋಷ ಅನ್ನಿಸ್ತಾ ಇದೆ. ಯಾಕೆಂದರೆ ಶರಣರ ನುಡಿಗಳಂತೆ ಹನ್ನೆರಡನೇ ಶತಮಾನದಲ್ಲೇನು ವೈಭವವಾಗಿ ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ನಡೀತೋ ಅದನ್ನು ಮತ್ತೆ ಇಪ್ಪತ್ತೊಂದನೇ ಶತಮಾನಕ್ಕೆ ಮತ್ತು ನಾವು ಪರ ಅದನ್ನು ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಉದ್ದೇಶವನ್ನು ಅವರೇನು ಹೇಳಿದರೋ ಅದನ್ನು ಈಗೆಲ್ಲ ಮಠಾಧೀಶರ ಒಂದು ಒಕ್ಕೂಟದಲ್ಲಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಯಿತು. ಎಲ್ಲ ಕಡೆಯ ಉತ್ಸಾಹ ಅಭಿಮಾ ಅಭಿಮಾನವನ್ನು ನೋಡಿದಾಗ ನಮಗನಿಸ್ತು ಮತ್ತು ಬಸವ ಪ್ರಜ್ಞೆ ಮತ್ತು ಎಲ್ಲರಲ್ಲಿ ಮೂಡ್ತಾ ಇದೆ, ವ್ಯಾಪಕವಾಗಿ ಪ್ರಚಾರ ಆಗ್ತಾ ಇದೆ ಅನ್ನುವುದನ್ನು ನಮಗೆ ಈಗ ಮನವರಿಕೆ ಆಗಿದೆ. ಈಗಾಗಲೇ ಅಭಿಯಾನ ನಾವು ಮೂವತ್ತು ಜಿಲ್ಲೆಗಳಲ್ಲಿ ಮಾಡಿ, ಇನ್ನು ಇದು ನಾಳೆ ಅಂದರೆ ಐದನೇ ತಾರೀಕು, ಅಕ್ಟೋಬರ್ ಐದನೇ ತಾರೀಕು ನಾವಿದನ್ನು ಮುಕ್ತಾಯ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಮತ್ತು ಐದನೇ ತಾರೀಕು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಅವರು ಬಸವಣ್ಣನವರ ಸಂಸ್ಕೃ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಘೋಷಣೆ ಮಾಡಿ ಒಂದು ವರ್ಷ ಆಯಿತು. ಅವರಿಗೆ ನಾವು ಅಭಿನಂದನೆಯನ್ನು ಅರ್ಪಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತುಂಬ ಯಶಸ್ವಿಯಾಗಿ ಇದು ಆಗಿದೆ, ನಾಡಿನಾದ್ಯಂತ ನಾ ಪ್ರಚಾರ ಆಗಿದೆ ಮತ್ತು ನೀವು ಮೀಡಿಯಾದವರು ಕೂಡ ವ್ಯಾಪಕವಾಗಿ ಪ್ರಚಾರವನ್ನು ಮಾಡಿದಿರಿ. ಇನ್ನು ಮೇಲೆ ನಾಳೆ ಕಾರ್ಯಕ್ರಮದು ಮಾಡಬೇಕು. ನಮ್ಮ ಬೇರೆ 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 ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ನಾನೊಂದು ಕಳಕಳಿಯಿಂದ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಬೆಂಗಳೂರು ನಗರದ ಶರಣರೆಲ್ಲರೂ, ಶರಣರು ಶರಣಿಯರೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಿಳ್ಕೊಂಡು ಹೇಳಿ ನಾನು ಬೆಂಗಳೂರ ಮಹಾನಗರದ ಎಲ್ಲ ಶರಣರಿಗೂ ಕೂಡ ನಾನು ಅಭಿ ಏನಂತಂದರೆ ಆಮಂತ್ರಣವನ್ನು ಕೊಟ್ಟು ನಾನು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.